ಎಲ್ಲರಿಗೂ ನಮಸ್ಕಾರ. ರಾಗಿ ಕಟಾವಾಯಿತು, ಹುಲ್ಲು ಮನೆಗೆ ತಂದರು, ರಾಗಿ ಕೂಡ ಕೆಲವರೆಲ್ಲ ಸರ್ಕಾರದ ಗೋಡೌನ್ಗೆ ಕಳಿಸಿದ್ರು. ಮತ್ತು ಈಗ ಕೆಲವರು ಹಂಗೆ ಮನೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾಗಿಯನ್ನು ಶುದ್ಧಿ ಮಾಡ್ಕೊಂಡು ಅವರು ತಿನ್ನೋದಕ್ಕೋಸ್ಕರ ಚೀಲಗಳಲ್ಲಿ ಕಟ್ಟೋದಕ್ಕೆ ಯಾವ ಥರ ರಾಗಿಯನ್ನು ಶುದ್ಧಿ ಮಾಡ್ಕೊಂಡು ಮನೆಗೆ ತಲುಪಿಸ್ತಾರೆ ರಾಗಿಯನ್ನು ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಗಮನಕ್ಕೆ ತರ್ತೀನಿ. ಹಲವಾರು ಜನ ರೈತರು ರಾಗಿನ ಕಟಾವು ಮಾಡೋದ ನಂತರ ಎಲ್ಲೆಲ್ಲಿ ರಾಗಿ ಇರ್ತೈತೆ ಅಲ್ಲಿ ರಾಗಿ ಹಾಕಿ 2-3 ದಿನ ಒಣಗಿಸಿ ಮನೆಗೆ ಸೇರಿಸ್ಕೊತಾರೆ. ಕೆಲವರು ಅಲ್ಲಿರ್ತಕ್ಕಂಥ ಹುಲ್ಲು ಪಲ್ಲು ರಾಗಿಯಲ್ಲಿರ್ತಾವಲ್ಲ, ಏನನ್ನ ಬಿದ್ದಿರ್ತಾವಲ್ಲ ಅವೆಲ್ಲ ತೆಗೆಸ್ತಾರೆ. ಕೆಲವರು ರಾಗಿ ಚೆನ್ನಾಗಿರಲಿ ಅಂಥೇಳಿ ಶುದ್ಧಿ ಮಾಡ್ತಾರೆ. ಹೆಂಗೆ ಶುದ್ಧಿ ಮಾಡ್ತಾರೆ ಅಂತಂದರೆ, ಕೆಲವರು ಮಿಷನ್ ಮುಖಾಂತರ ಶುದ್ಧಿ ಮಾಡ್ತಾರೆ, ಮತ್ತು ಕೆಲವರು ಆ ಮಿಷನ್ ಮುಖಾಂತರ ಶುದ್ಧಿ ಮಾಡದ ರಾಗಿಯನ್ನು ಮನೆಗಳಲ್ಲಿ ಇಟ್ಕೊಂಡು ಮತ್ತೆ ಜಲ್ಲಡಿ ಹಾಕಿ ಜಲ್ಲಡಿಯಿಂದ ಶುದ್ಧಿ ಮಾಡ್ಕೊತಾರೆ. ಯಾತಕ್ಕಂದ್ರೆ ತಿನ್ನೋ ಆಹಾರ ಶುದ್ಧವಾಗಿ ಮತ್ತು ಸ್ವಚ್ಛವಾಗಿರ್ಬೇಕು ಅನ್ನೋದು ಉದ್ದೇಶಕ್ಕೆ. ತದನಂತರ ಮಾಮೂಲಾಗಿ ರಾಗಿ ಮನೆಗೆ ಹೋದ್ಮೇಲೆ ಹಿಟ್ಟು ಮಾಡಿಸ್ಕೊಂಡು ಮುದ್ದೆ ಮಾಡ್ಕೊಂಡು ತಿಂತೀವಿ. ಅದೆಲ್ಲ ನಮಗೆ ಗೊತ್ತಿರೋ ವಿಚಾರ ರೈತರ ಮಕ್ಕಳಿಗೆ. ಆದರೆ ಯಾವ ಥರ ಶುದ್ಧಿ ಮಾಡಿದರೆ ರಾಗಿ ಚೆನ್ನಾಗಿರುತ್ತೆ, ಮುದ್ದೆ ಚೆನ್ನಾಗಿ ಆಗುತ್ತೆ ಅನ್ನೋದನ್ನು ಕೂಡ ಈ ರೈತರು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ನೀವು ನೋಡಬೇಕು. ತುಂಬ ಚೆನ್ನಾಗಿರುತ್ತೆ. ರಾಗಿಯನ್ನು ಯಾವ ಥರ ನಾವು ಬೆಳ್ತೀವಿ ಅದೇ ಥರ ರಾಗಿ ಈಗ ಎಲ್ಲ ಮಿಷಿನ್ಸ್ ಬಂದವೆ, ಕಟಾವು ಮಾಡ್ತಾರೆ. ಆ ಮಿಷನಿಂದನೇ ರಾಗಿನ ಸಪ್ರೇಟ್ ಮಾಡ್ತೈತೆ, ಹುಲ್ಲನ್ನು ಸಪ್ರೇಟ್ ಮಾಡ್ತೈತೆ. ಮತ್ತು ಹುಲ್ಲು ಹೊರ ಕಟ್ಕೊತಾರೆ, ಹುಲ್ಲು ಹಸುಗಳಿಗೆ ಮನೆಗೆ ತಗೊಂಡು ಹೋಗ್ತೀವಿ. ಅದೇ ಟೈಪೇ ನಾವು ರಾಗಿ ಏನು ಕಟಾವಿಂದ ಬಂದ ರಾಗಿಯನ್ನು ತಕ್ಷಣವೇ ನಾವು ಚೀಲಗಳಿಗೆ ತಗೊಂಡು ಒಣಗಾಕಿ ತದನಂತರ ಶುದ್ಧಿ ಮಾಡ್ಕೊತೀವಿ. ಆ ಶುದ್ಧಿ ಹೆಂಗೆ ಮಾಡೋದು, ಎತ್ತ ಮಾಡೋದು ಅನ್ನೋದ್ರ ಬಗ್ಗೆ ರೈತರು ಮಾಡ್ತಾ ಇರ್ತಕ್ಕಂಥ ವಿಡಿಯೋವನ್ನು ಈಗ ನಿಮಗೆ ತೋರಿಸ್ತೀನಿ, ನೋಡ್ರಿ. ಅದೇ ಟೈಪು ಕೆಲವು ಹಳ್ಳಿಗಳ ಕಡೆ ಯಾವ ಥರ ಜಲ್ಲಡಿ ತಗೊಂಡು ಶುದ್ಧಿ ಮಾಡ್ತಾರೆ ಅನ್ನೋದನ್ನು ನಿಮಗೆಲ್ಲ ಈ ಮುದ್ದೆ ಪ್ರಿಯರಿಗೆಲ್ಲ ತಿಳಿಸ್ಬೇಕು ಅನ್ನೋದು ಉದ್ದೇಶಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಹಂಗೆ ಹಾಕ್ಬಿಡ್ತಾರೆ. ಎಲ್ಲಿ ನಮ್ಮ ಸರ್ಕಾರದ್ದು ಗೋಡೌನ್ಗಳೈತಲ್ಲ, ಆ ಗೋಡೌನ್ಗೆ ಸರ್ಕಾರ ಖರೀದಿ ಮಾಡ್ತಾ ಇರೋರಿಗೆ ಕೊಟ್ಬಿಡ್ತಾರೆ. ಆದರೆ ಈ ಥರ ಶುದ್ಧಿ ಮಾಡಿ ಎಲ್ಲರಿಗೂ ಕೊಟ್ಟರೆ ಚೆನ್ನಾಗಿರುತ್ತೆ. ಕೆಲವು ರೈತರು ಶುದ್ಧಿ ಮಾಡೋದಿಲ್ಲ ಅನ್ನೋದು ಕೂಡ ಒಂದು ಆರೋಪ ಕೇಳಿ ಬಂದಿದೆ. ಈಗ ಅವರು ತಿಂತಾರಲ್ಲ, ಮನೆಗೆ ತಗೊಂಡೋಗ್ತಾರಲ್ಲ, ಅದನ್ನು ಮಾತ್ರನೇ ಅವರು ಶುದ್ಧಿ ಮಾಡಿ ಮನೆಯಲ್ಲಿ ಸ್ಟಾಕ್ ಇಟ್ಕೊಂತಾರೆ. ಒಂದು ವರ್ಷಕ್ಕಾಗುವಷ್ಟು ರಾಗಿಯನ್ನು ಅವ್ರಿಗೆ ಮನೆಯಲ್ಲಿ ಶೇಖರಣೆ ಮಾಡ್ಕೊಂಡಿರ್ತಾರೆ. ಅವರು ಮನೆಯಲ್ಲಿ ಶೇಖರಣೆ ಮಾಡ್ಬೇಕು ಅನ್ಕೊಂಡಿರ್ತಕ್ಕಂಥ ರಾಗಿಯನ್ನು ಯಾವ ಥರ ಶುದ್ಧಿ ಮಾಡ್ತಾವ್ರ ಅನ್ನೋದನ್ನು ನೀವು ನೋಡ್ರಿ. ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ರಾಗಿನ ಈ ಥರ ಮಾಡ್ಕೊಂಡ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ, ಶುದ್ಧವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ರೈತರು ಮಾಡ್ತಾ ಇರ್ತಕ್ಕಂಥ ಈ ಕೆಲಸವನ್ನು ಕೂಡ ನೀವು ರೈತರು ಮತ್ತು ರೈತರ ಮಕ್ಕಳು ಈ ಥರ ಸುದ್ದಿ ಮಾಡ್ಕೊಂಡು ಮನೆಗೆ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಈ ಹಲವಾರು ಕಡೆ ಈಗ ಆಲ್ರೆಡಿ ರಾಗಿಯನ್ನು ಮಾರಾಟ ಮಾಡಿಬಿಟ್ಟಿದ್ದಾರೆ. ಏನೋ ಅಲ್ಪ ಸ್ವಲ್ಪ ಮನೆಗೆ ಇಟ್ಕೊಂಡಿರ್ತಕ್ಕಂಥ ರಾಗಿಯನ್ನು ಯಾವ ಥರ ಸುದ್ದಿ ಮಾಡ್ಕೊಂಡು ಮನೆಗೆ ಇಟ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಬೇಕು. ಅವ್ರು ಯಾವ ಥರ ಜಲ್ಲಡಿ ಹಟ್ಕೊಂಡು ಸುದ್ದಿ ಮಾಡ್ತಾರೋ, ಯಾವ ಥರ ಮಿಷನ್ ಮುಖಾಂತರ ಸುದ್ದಿ ಮಾಡ್ಕೊಂಡು ಮೂಟೆ ಕಟ್ಕೊಂತಾರೋ, ಆ ಬೈ ಮಿಸ್ಟೇಕ್ ಮೇಲೆ ಆ ಮೂಟೆ ಕಟ್ಟಿರ್ತಕ್ಕ ಇದು ಮಿಷನಿಂದ ಸುದ್ದಿ ಮಾಡಿರ್ತಕ್ಕಂಥ ರಾಗಿಯಲ್ಲೂ ಕೂಡ ಏನನ್ನ ಕಲ್ಲು ಹುಲ್ಲು ಏನನ್ನ ಬಿದ್ದಿರ್ತತ್ತೆ ಅಂತೇಳಿ ಅವರೇ ಕೈಯಿಂದ ಜಲ್ಲಡಿ ಇಟ್ಕೊಂಡು ಯಾವ ಥರ ಜಲ್ಲಡಿಯಿಂದ ರಾಗಿಯನ್ನು ಸುದ್ದಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಈಗ ನಿಮಗೆ ತೋರಿಸಿದ್ದು ಇಷ್ಟೊತ್ತು ಎರಡು ವ್ಯತ್ಯಾಸಗಳನ್ನು. ಹಿಂದೆ ಜಲ್ಲಡಿಯಿಂದನೇ ಎಲ್ಲ ಕಸ ಕಡ್ಡಿ ಏನನ್ನ ಬಿದ್ದಿದ್ದರೆ ರಾಗಿಯಲ್ಲಿ ತೆಗೆದಾಕೋರು. ಇವಾಗ ಮಿಷನಿಂದ ಮಾಡ್ತಾ ಇದ್ದಾರೆ. ಮಿಷನಿಂದ ಮಾಡಿದರೆ ಏನಾಗುತ್ತೆ ಅಂತಂದರೆ ಅರ್ಜೆಂಟಾಗಿ ಕೆಲಸ ಮುಗಿಯುತ್ತೆ ಅನ್ನೋದಕ್ಕೆ ಟ್ರ್ಯಾಕ್ಟರ್ ಯಂತ್ರದ ಮುಖಾಂತರ ರಾಗಿಯನ್ನು ಸುದ್ದಿ ಮಾಡ್ಕೊಂತಾರೆ. ಹಳ್ಳಿ ಜನ ನಿಧಾನವಾಗಿ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು ಹೆಂಗಸರುಗಳೆಲ್ಲ ಸೇರಿ ಈ ಜಲ್ಲಡಿ ಮುಖಾಂತರ ಕೆಲಸ ಮಾಡ್ತಾರೆ. ಹಿಂದೆ ಈ ಜಲ್ಲಡಿಯಿಂದಾನೇ ರಾಗಿಯನ್ನು ಸುದ್ದಿ ಮಾಡ್ಕೊಂಡು ಮನೆಗೆ ಸೇರಿಸ್ಕೊಳೋರು. ಇವಾಗ ಈ ಟ್ರ್ಯಾಕ್ಟರ್ಗಳು ಬಂದು ಟ್ರ್ಯಾಕ್ಟರ್ಗಳ ಮುಖಾಂತರ ಸುದ್ದಿ ಮಾಡ್ಕೊತ ಇದ್ದಾರೆ ಅನ್ನೋದನ್ನು, ಈ ಎರಡು ವ್ಯತ್ಯಾಸವನ್ನು ನಿಮಗೆ ತೋರಿಸೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.